ನಮಸ್ಕಾರ ವೀಕ್ಷಕರೇ. ಜಿಗ್ಜಾಗ್ ಮಾಡುವಾಗ ಸೀರೆ ಎಷ್ಟೇ ನೀಟಾಗಿ ಜಿಗ್ಜಾಗ್ ಮಾಡಿದ್ರೂ ಈ ಥರ ಒಂದು ಸ್ವಲ್ಪ ಪಿಂಚ್ಕೊಂಡಿರೋ ಥರ ಅಥವಾ ಒಂದು ಸೈಡ್ಗೆ ಹೋಗಿರೋ ಥರ ಆಗ್ತಾ ಇರುತ್ತೆ. ಆ ಥರ ಆಗಬಾರ್ದು ಅಂತ ಹೇಳಿದ್ರೆ ಈ ಕೆಲವೊಂದು ಟಿಪ್ಸ್ಗಳನ್ನು ಫಾಲೋ ಮಾಡಿ. ಫಸ್ಟಿಗೆ ಏನು ಅಂತ ಹೇಳಿದ್ರೆ, ಸೀರೆಯನ್ನು ನಾವು ಕಟ್ ಮಾಡ್ಕೋಬೇಕಾದ್ರೆ ಸ್ವಲ್ಪ ಮಾತ್ರನೇ ಕಟ್ ಮಾಡಿಕೊಂಡು ಅದರಲ್ಲಿ ಒಂದು ದಾರದ ಎಳೆನ ನಾವು ತೆಕ್ಕೊಂಡು ನೋಡಿ ಈ ಥರ ಚಿಕ್ಕದಾಗಿ ಒಂದು ದಾರದ ಎಳೆ ತೆಕ್ಕೊಂಡು ಈ ಥರ ಸ್ವಲ್ಪ ಎಳ್ಕೋಬೇಕು. ಯಾರ ಸಹಾಯನೂ ಸಹ ಬೇಕಾಗಿರಲ್ಲ ಈ ಥರ ಟಿಪ್ಸ್ ಯೂಸ್ ಮಾಡೋದ್ರಿಂದ. ಇನ್ನೊಬ್ರು ಹಿಡ್ಕೊಂಡು ಕಟ್ ಮಾಡಬೇಕು ಅನ್ನೋ ಗೋಜಿರಲ್ಲ. ಸೊ ಹಾಗಾಗಿ ನೋಡಿ ಈ ಥರ ಒಂದು ಒಂದು ದಾರ ತೊಗೊಂಡ್ರು ಸಾಕು. ಅದರಲ್ಲಿಂದ ಈ ಥರ ಸಣ್ಣಗೆ ನಿಧಾನವಾಗಿ ಈ ಥರ ಎಳ್ಕೋಬೇಕು. ಈ ಥರ ಎಳ್ಕೊಂಡಾಗ ಅದ್ರಲ್ಲಿ ಒಂದು ಗೆರೆ ಬೀಳುತ್ತೆ. ಸೊ ನೋಡಿ ಇದೇ ಥರ ಸಣ್ಣಗೆ ಎಳ್ಕೊತೆ. ಹಾಂ ನೋಡಿ ಈಗ ಕಾಣಿಸ್ತಾ ಇದೆ ಅನಿಸುತ್ತೆ. ಈ ಗೆರೆನೇ ನೀಟಾಗಿ ಕಟ್ ಮಾಡ್ಕೊಂಡಾಗ ಅದು ಒಂದು ಸೈಡಿಗೆ ಹೋಗೋದಿಲ್ಲ, ಅದೇನಿರುತ್ತೆ ನಿಧಾನವಾಗಿ ಕಟ್ ಮಾಡ್ಕೊಳ್ಳೋಣ. ಆ ಥರ ಕಟ್ ಮಾಡ್ಕೊಂಡಿದ್ದಾದಮೇಲೆ ಅದು ಒಂಚೂರು ಸಹ ಆ ಕಡೆಗೆ ಈ ಕಡೆಗೆ ಹೋಗಿರಲ್ಲ, ಅದು ಸೀರೆ ನೀಟಾಗಿ ಹೋಗಿರುತ್ತೆ. ಕೆಲವು ಮಗ್ಗದಲ್ಲಿ ನೇಯೋವಾಗ ನಾವೆಷ್ಟೇ ನೀಟಾಗಿ ಕಟ್ ಮಾಡಿದ್ರೂ ಒಂದು ಸೈಡ್ಗೆ ಹೋಗ್ತಾ ಇರುತ್ತೆ. ಸೊ ಆ ಥರ ಆಗೋದಿಲ್ಲ ಈ ಥರ ಮಾಡ್ಕೊಳ್ಳೋದ್ರಿಂದ. ಒಬ್ಬರೇ ಸಹ ನಾವು ಕಟ್ಟಿಂಗ್ ಹಾಕ್ಕೋಬೋದು. ಇಲ್ಲ ಅಂತ ಹೇಳಿದ್ರೆ ನೋಡಿ ಈ ಥರ ಮಿಷಿನ್ ಎರ್ಜಿಗೆ ಅದನ್ನು ಸಿಗಾಕೊಂಡು ಸಣ್ಣದಾಗಿ ಅದೇ ಥರ ಎಳ್ಕೊಂಡು ಕಟ್ ಮಾಡ್ಕೋಬೋದು. ಈ ಥರ ಮಾಡ್ಕೊಳ್ಳೋದ್ರಿಂದ ಸೈಡ್ಗೆ ಸೊಟ್ಟ ಸೊಟ್ಟ ಹೋಗೋದಿಲ್ಲ, ಅದು ನೀಟಾಗಿ ಕಟ್ಟಿಂಗ್ ಆಗಿರುತ್ತೆ. ನೋಡಿ ಈ ಥರ ನೋಡಿ ಕಟ್ಟಿಂಗ್ ಆಯಿತು. ನೆಕ್ಸ್ಟ್ ಏನು ಅಂತೇಳಿದ್ರೆ ಹೊಲಿಗೆ ಯಾವ ನಂಬರ್ಗೆ ಇಟ್ಕೋಬೇಕು ಅಂತೇಳಿ ನೋಡಿ ನಾನು ಈಗ ಕದಲಿಸ್ತಾ ಇದ್ದೀನಲ್ಲ, ಅದು ಬಂದು ಯಾವ ಸೈಜಿಗೆ ಬೇಕಾದ್ರೂ ನಾವು ಅಗಲವನ್ನು ಸ್ಟಿಚ್ ಮಾಡೋದಕ್ಕೆ ಅದನ್ನು ಯೂಸ್ ಮಾಡ್ತೀವಿ. ನಾವು ಸೂಜಿ ಕೂತ್ಕೊಳ್ಳುತ್ತಲ್ಲ ಆ ಜಾಗ ಅಗಲ ಯಾವ ಥರ ಇರುತ್ತೆ ಅಂತೇಳಿ ಅದನ್ನು ನಾವು ಫಿಕ್ಸ್ ಮಾಡ್ಕೊತೀವಿ. ನಾನು ಮೂರನೇ ನಂಬರ್ಗೆ ಫಿಕ್ಸ್ ಮಾಡ್ಕೋತಾ ಇದ್ದೀನಿ, ಕ್ಯಾಮ್ರಾದಲ್ಲಿ ಕಾಣಿಸ್ತಾ ಇಲ್ಲ ಅನಿಸುತ್ತೆ. ಸೊ ಅದನ್ನು ನಾನು ಮೂರನೇ ನಂಬರ್ಗೆ ಕೂರಿಸ್ಕೊಂಡಿದ್ದೀನಿ. ಮತ್ತು ಇದರಲ್ಲಿ ನಾನು ಮೂರನೇ ನಂಬರಿಗೆ ಅದು ಸೆಟ್ ಮಾಡ್ಕೊಂಡಿದ್ದೀನಿ, ಅಥವಾ ಎರಡನೇ ನಂಬರು ಸಹ ಸೆಟ್ ಮಾಡ್ಕೊಬೋದು. ಎರಡನೇ ನಂಬರ್ಗೆ ಮಾಡಿಕೊಂಡ್ರೆ ಇನ್ನೂ ಚೆನ್ನಾಗಿ ಬರುತ್ತೆ. ಸೊ ನೋಡಿ ಈ ಸೀರೆ ಎರ್ಜನ್ನು ನಾವು ಮೇಲ್ಗಡೆ ತುದಿ ಭಾಗಕ್ಕೆ ಹಾಕ್ಕೊಂಡು ಸ್ವಲ್ಪ ರೋಲ್ ಮಾಡಬೇಕು. ನೋಡಿ ಅದು ಬಾಕ್ಸು ಶೇಪ್ ಇದೆಯಲ್ಲ ಆ ಕಡೆ ಮಾಡಬಾರ್ದು, ಈ ಕಡೆ ಮೇಲ್ಗಡೆ ಎರ್ಜಿದೆಯಲ್ಲ ಆ ಕಡೆಯಿಂದ ಸ್ವಲ್ಪ ಒಂದು ಹಾಫ್ ಇಂಚರ ಮಟ್ಟಿಗೆ ಮಾತ್ರ ಅದರ ಒಳಗಡೆ ಸೇರಿಸ್ಕೋಬೇಕು. ಹೊಲಿಯೋ ಜಾಗ ನೋಡಿ ಆ ಥರ ಸಣ್ಣದಾಗಿ ಸ್ವಲ್ಪ ಹಾಕ್ಕೊಂಡ್ರೆ ಸಾಕಾಗುತ್ತೆ. ಆ ಥರ ಹಾಕೋದ್ರಿಂದ ನೋಡಿ ಹೊಲಿಗೆ ನೀಟಾಗಿ ಬರ್ತಾಯಿದೆ. ಸ್ವಲ್ಪ ನಿಧಾನವಾಗಿ ಸ್ಟಾರ್ಟ್ ಮಾಡ್ಕೊಳ್ಳಿ, ಅದೇ ರೋಲ್ ಮಾಡ್ಕೋತಾ ಹೋಗುತ್ತೆ, ನಿಮ್ಗೆ ಗೊತ್ತಾಗ್ತಿಲ್ಲ ಅನಿಸುತ್ತೆ. ನೋಡಿ ಈ ಥರ ರೋಲ್ ಆಗಿರುತ್ತೆ. ಸೊ ಸ್ವಲ್ಪ ಹಾಗೆ ರೋಲ್ ಮಾಡಿ ಬಟ್ಟೆನ ಮುಂದಕ್ಕೆ ಸರಿಸಿ ನೋಡಿ ಎಷ್ಟು ನೀಟಾಗಿ ಬರ್ತಾಯಿದೆ. ಒಂದು ಸ್ವಲ್ಪನೂ ಸಹ ಬಟ್ಟೆ ಆ ಕಡೆ ಈ ಕಡೆ ಆಗೋದಿಲ್ಲ, ನೀಟಾಗಿ ಬರುತ್ತೆ. ಎರ್ಜು ಅಷ್ಟೇ ನೀಟಾಗಿ ಕೂತಿರುತ್ತೆ ನೋಡಿ, ಈ ಥರ ಇರುತ್ತೆ. ಬಟ್ಟೆನೂ ಸಹ ಕುದೆ ಬಂದಿರೋ ಥರ ಬರೋದಿಲ್ಲ, ನೀಟಾಗಿ ಫಿನಿಶಿಂಗ್ ಇರುತ್ತೆ, ಬೋಟಿಕ್ ಫಿನಿಶ್ ಥರ ಇರುತ್ತೆ. ಸೊ ಇನ್ನೊಂದು ಟಿಪ್ಸ್ ಏನು ಅಂತೇಳಿದ್ರೆ, ದಾರಾನೇ ಆದಷ್ಟು ಯೂಸ್ ಮಾಡಿ. ರೇಷ್ಮೆ ಸೀರೆಗಳಿಗೆ ಅಥವಾ ಹಾಫ್ ಕಂಚಿ ಸ್ಯಾರೀಸು ಆ ಥರ ಏನೇ ಇದ್ರು, ಬಾರ್ಡರ್ ಸ್ಯಾರೀಸ್ ಎಲ್ಲ ಇದ್ರೂ ಸಹ ನೋಡಿ ಈ ಥರ ದಾರಾನೇ ಯೂಸ್ ಮಾಡೋದ್ರಿಂದ ನೀಟಾಗಿ ಬರುತ್ತೆ. ವೈರ್ ಯೂಸ್ ಮಾಡಿದ್ರೆ ಅದು ಐರನ್ ಮಾಡೋವಾಗ ಹೊರ್ಟೋಗುತ್ತೆ, ಮತ್ತು ಈ ಥರ ಬಟ್ಟೆ ಪಿಂಚ್ಕೊಂಡಿರೋ ಥರ ಅಥವಾ ಶಿಂಕ್ ಆಗಿರೋ ಥರ ಜಿಗ್ಜಾಗ್ ಬರುತ್ತೆ ನೋಡಿ. ಈ ಥರ ಅಷ್ಟು ನೀಟಾಗಿ ಫಿನಿಶಿಂಗ್ ಕಾಣಿಸೋದಿಲ್ಲ ವೈರ್ ಯೂಸ್ ಮಾಡೋದ್ರಿಂದ. ಆದರೆ ದಾರಾನೇ ಯೂಸ್ ಮಾಡೋದ್ರಿಂದ ನೀಟಾಗಿ ಫಿನಿಶಿಂಗ್ ಬರುತ್ತೆ ನೋಡಿ. ಇದು ದ ವೈರಲ್ಲಿ ನಾನು ಮಾಡಿರೋದು ಇದು. ಅದು ಹೊಲಿಗೆನೂ ಸಹ ಒಂದು ಸ್ವಲ್ಪ ದೊಡ್ಡದಾಗಿ ಇಟ್ಕೊಂಡಿದ್ದೀನಿ. ಈ ಥರ ನೀಟಾಗಿ ಕಾಣಿಸೋದೇ ಇಲ್ಲ ಅದು. ಬಾರ್ಡ್ರ್ ಸೀರೆಗಳಿಗೆ ವೈರಲ್ಲಿ ಜಿಗ್ಜಾಗ್ ಮಾಡೋದ್ರಿಂದ ಸ್ವಲ್ಪ ಶಿಂಕ್ ಆಗಿರೋ ಥರ ಕಾಣಿಸುತ್ತೆ, ಕುಚ್ಚಾಕೋದಕ್ಕೂ ಸಹ ಒಂದು ಸ್ವಲ್ಪ ಆಭಾಸ ಥರ ಆಗ್ತಾ ಇರುತ್ತೆ. ಅದೇ ದಾರದಲ್ಲಿ ಮಾಡಿದಾಗ ಒಂದು ಸ್ವಲ್ಪ ನೋಡಿ ಈ ಥರ ಫಿನಿಶಿಂಗ್ ನೀಟಾಗಿ ಬಂದಿರುತ್ತೆ. ಕುಚ್ಚಾಕಿದ್ರೂ ಸಹ ಒಂದು ಸ್ವಲ್ಪ ತುಂಬಾ ನೀಟಾಗಿ ಫಿನಿಶಿಂಗ್ ಬರುತ್ತೆ. ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ದಯವಿಟ್ಟು ಒಂದು ಲೈಕ್ ಮಾಡಿ. Thank you for watching.